ಮುಂಜಾನೆಯ ಮಾತು. ನಾನು ಕುಂಚೂರ್ ಕಲೀಂ. ಕೃಷ್ಣರಿಗೂ ತಪ್ಪದ ಸಾವು. ನವ ಕರ್ನಾಟಕದ ಆವಿಷ್ಕಾರಕ್ಕೆ ಮುನ್ನುಡಿ ಬರೆದು ವಿಶ್ವ ಭೂಪಟದಲ್ಲಿ ಬೆಂಗಳೂರಿನ ಹೆಗ್ಗುರುತು ಮೂಡಿಸಿದ, ಸರ್ವರಿಗೂ ಆದರ್ಶನೀಯರಾಗಿ ಭೌತಿಕವಾಗಿ ನಮ್ಮನ್ನಗಲಿದ ಅಮರ ಚೇತನ ಶ್ರೀ SM Krishna ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಬೆಳೆಯುವ ಮಕ್ಕಳಿಂದ ಹೊಳೆಯುವ ಬೆಂಗಳೂರಿನವರೆಗೆ, ಮಹಿಳೆಯರ ಭವಿಷ್ಯದಿಂದ ಉದ್ಯಮಿಗಳ ಹಿತದವರೆಗೆ, ಆಡಳಿತದ ಸುಧಾರಣೆಯ ಜೊತೆಗೆ ಹಿಂದುಳಿದ ಪ್ರದೇಶಗಳ ಉದ್ಧಾರದವರೆಗಿನ ಸುವಿಶಾಲ ಕನಸನ್ನು ಸಾಕಾರಗೊಳಿಸಿ ಕರ್ನಾಟಕ ಮಾದರಿ ರೂಪಿಸಿದ ದ್ರಷ್ಟಾರ SM Krishna ಯುಗದ ಪರದೆ ಸರಿದಿದೆ. ಆಕರ್ಷಕ ವ್ಯಕ್ತಿತ್ವ, ಅದಕ್ಕೆ ತಕ್ಕಂತೆ ಧಿರಿಸು, ಅಳೆದು ತೂಗಿದ ಪದಗಳನ್ನಷ್ಟೇ ಹರಿಬಿಡುವ ಮಾತಿನ ನಯ, ಕಡು ವಿರೋಧಿಗಳ ಬಗ್ಗೆಯೂ ಕಿಡಿಯಾಡದ ಸಂಭಾವಿತ ಮುತ್ಸದ್ದಿ ಕೃಷ್ಣ ಹುಟ್ಟು ಶ್ರೀಮಂತಿಕೆ, ವಿದೇಶದಲ್ಲಿ ವ್ಯಾಸಂಗ ಮಾಡಿ ಮೈಗೂಡಿಸಿಕೊಂಡಿದ್ದ ನಾಜೂಕುತನದಿಂದಾಗಿ ಈ ನೆಲದ ಸೊಗಡಿನ ರಾಜಕೀಯ ಶೈಲಿಗೆ ಒಗ್ಗಿಕೊಳ್ಳಲಾಗದೆ ವೈಟ್ ಕಾಲರ್ ಆಗಿಯೇ ಉಳಿದು ಬೆಳೆದವರು. ಕೃಷ್ಣನ ಕೊಳಲಿನ ಕರೆ ನಾದ ಸುಧೆಯ ಧಾರೆ. ಅತ್ಯಂತ ಸಿರಿವಂತ ಕುಟುಂಬದಿಂದ ಬಂದು ವಿದೇಶಗಳಲ್ಲಿ ಓದಿ ಒಂದು ರೀತಿಯೊಳಗೆ ಫಾರಿನ್ ಗೌಡ ಎಂಬ ರೀತಿಯೊಳಗೆ ಬದುಕಿದ SM Krishna ಅವರು ನಾಡ ಜನರ ಸಂಕಷ್ಟಗಳಿಗೆ ಕಿವಿಯಾನಿಸಿ ಬಡವರು, ಮಧ್ಯಮ ವರ್ಗದವರ ಜೀವನ ಸಹ್ಯವಾಗುವಂತೆ ಧ್ಯಾನಿಸಿದವರು. ಅದಕ್ಕೆ ಕ್ರಿಯಾರೂಪವನ್ನು ಕೊಟ್ಟ ಅವರು ತಮ್ಮ ಅಧಿಕಾರದ ಕೊಳಲ ಧನಿಯು ಜನರ ಬವಣೆಗಳನ್ನು ನೀಗಿಸುವ ನಾದದ ನದಿಯಾಗಲಿ ಎಂದು ತಪಿಸಿದವರು. ಅದನ್ನು ಆಗು ಮಾಡಿ ತೋರಿಸಿದವರೂ ಸಹ. ಪ್ರತಿ ಮಗುವಿಗೂ ಶಿಕ್ಷಣ ದೊರೆಯಬೇಕು ಎನ್ನುವ ಉದ್ದೇಶದಿಂದ 200 ಕೋಟಿ ವೆಚ್ಚದಲ್ಲಿ ಅಕ್ಷರ ದಾಸೋಹ ಯೋಜನೆ ಜಾರಿಗೆ ತಂದರು. ಅಂದು 50 ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಈ ಯೋಜನೆ ಅಡಿ ಮಧ್ಯಾಹ್ನದ ಬಿಸಿಯೂಟ ದೊರೆಯುವಂತಾಗಿತ್ತು. ಇದರಿಂದ ಶಾಲೆಯಿಂದ ಹೊರಗೆ ಉಳಿಯುತ್ತಿದ್ದ ಬಡವರ, ಕೂಲಿ ಕಾರ್ಮಿಕರ ಮಕ್ಕಳು ಮತ್ತೆ ಶಾಲೆ ಕಡೆ ಮುಖ ಮಾಡಿ ಆ ಕಾಲಘಟ್ಟದಲ್ಲಿ ಈ ಯೋಜನೆಗೆ ದೇಶಕ್ಕೆ ಮಾದರಿಯಾಗಿತ್ತು. ವಸತಿ ಕ್ರಾಂತಿಯ ಹರಿಕಾರ. ಸಮಾಜದಲ್ಲಿನ ಸಮಾನ ಆರ್ಥಿಕ ಹಾಗೂ ಸಾಮಾಜಿಕ ಸ್ಥಾನವಿರುವ ಸಮಾನ ಮನಸ್ಸಿನ ಒಂದೇ ಪ್ರಾದೇಶಿಕ ಸಾಮ್ಯತೆಯ ಗುಂಪಿನ ಮಹಿಳೆಯರು ಸ್ವಸಹಾಯ ಗುಂಪುಗಳನ್ನು ಕಟ್ಟಿಕೊಂಡು ತಮ್ಮ ಶಕ್ತ್ಯಾನುಸಾರ ಸಣ್ಣ ಪ್ರಮಾಣದಲ್ಲಿ ಹಣ ಉಳಿತಾಯ ಮಾಡುವುದು, ಬ್ಯಾಂಕ್ ವಹಿವಾಟು ನಡೆಸುವುದು, ಅಂತಹ ಸಂಘಗಳಿಗೆ ಬಡ್ಡಿರಹಿತ ಸಾಲದ ಜೊತೆಗೆ ವಿವಿಧ ರೀತಿಯ ತರಬೇತಿ ನೀಡುವ ಮೂಲಕ ಸ್ವಯಂ ಉದ್ಯೋಗ ಕೈಗೊಳ್ಳಲು ಸಹಕರಿಸುವುದು ಯೋಜನೆಯ ಉದ್ದೇಶ. ಅಂದು ಅವರು ಸ್ತ್ರೀ ಶಕ್ತಿ ಯೋಜನೆ ಜಾರಿಗೆ ತಂದ ಫಲವಾಗಿ ಇಂದು ಲಕ್ಷಾಂತರ ಮಹಿಳೆಯರು ಬದುಕಿನ ದಾರಿ ಕಂಡುಕೊಂಡಿದ್ದಾರೆ. ಸಾಲು ಸಾಲು ಸವಾಲುಗಳನ್ನೇ ಎದುರಿಸಿದ ಶ್ರೀಕೃಷ್ಣ.
ಡಾಕ್ಟರ್ ರಾಜ್ಕುಮಾರ್ ಅಪಹರಣದಿಂದ ಬಿಡಿಸಿಕೊಂಡು ಬಂದ ಹರಿಕಾರ. ವರನಟ ಕನ್ನಡಿಗರು ಮತ್ತು ತಮ್ಮ ಆರಾಧ್ಯ ದೈವವೆಂದೇ ನಂಬಿದ್ದ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕಾಡುಗಳ ವೀರಪ್ಪನ್ ಅಪಹರಿಸಿದ್ದು ರಾಜ್ಯ ಮಾತ್ರವಲ್ಲದೆ ಇಡೀ ದೇಶವನ್ನೇ ತಲ್ಲಣಗೊಳಿಸಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಹುಟ್ಟೂರು ಚಾಮರಾಜನಗರ ಜಿಲ್ಲೆಯ ಗಾಜನೂರಿಗೆ ಹೋದಾಗ ವೀರಪ್ಪನ್ ಅವರನ್ನು ಅಪಹರಿಸಿದ್ದ. 108 ದಿನ ಕಳೆದ ರಾಜ್ಕುಮಾರ್ ಅವರು ಕಾಡಿನಲ್ಲಿಯೇ ವೀರಪ್ಪನ್ ಕಪಿಮುಷ್ಟಿಯಲ್ಲಿ ಕಳೆಯಬೇಕಾಯಿತು. ಹೇಗಾದರೂ ಮಾಡಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕಾಡಿನಿಂದ ಬಿಡುಗಡೆಗೊಳಿಸಬೇಕು ಅಂತ ಹೇಳಿದ್ದ ಮುಖ್ಯಮಂತ್ರಿ SM Krishna ಅವರು ತಮಿಳು ಪಾಕ್ಷಿಕ ನಕ್ಕೀರನ್ ಸಂಪಾದಕ ಗೋಪಾಲನ್ಗೆ ಮಾತ್ರ ವೀರಪ್ಪನ್ ಜೊತೆ ಸಂಪರ್ಕ ಇರುವುದು ಗೊತ್ತಾಯಿತು. ಆತನ ಮೂಲಕ ವೀರಪ್ಪನ್ ಸಂಪರ್ಕಿಸಿ ರಾಜ್ ಅವರನ್ನು ಬಿಡಿಸಿಕೊಳ್ಳುವ ಒಂದು ಸಣ್ಣ ದಾರಿ ಸಿಕ್ಕಿತು. ಇದೇ ವೇಳೆ ತಮಿಳು ರಾಷ್ಟ್ರವಾದಿ ನೆಡುಮಾರನ್ ಕೂಡ ವೀರಪ್ಪನ್ ಅನ್ನು ಬಲ್ಲವರಾಗಿದ್ದರು. ಇವರ ಮಾತನ್ನು ವೀರಪ್ಪನ್ ಕೇಳುತ್ತಾನೆ ಎಂಬ ಮಾಹಿತಿ ಕೃಷ್ಣ ಅವರ ಗಮನಕ್ಕೆ ಬಂತು. ಆರಂಭದಲ್ಲಿ ಒಪ್ಪದಿದ್ದರೂ ಬಳಿಕ ಒಪ್ಪಿದ ಗೋಪಾಲನ್ ಕಾಡಿಗೆ ಹೋಗಿ ರಾಜ್ ಸಮ್ಮುಖದಲ್ಲಿ ವೀರಪ್ಪನ್ ಭೇಟಿ ಮಾಡಿ ವೀರಪ್ಪನ್ ಸಂದೇಶವನ್ನು ಕ್ಯಾಸೆಟ್ ಮೂಲಕ ಧ್ವನಿ ಮುದ್ರಿಸಿಕೊಂಡು ತಂದು ಸರ್ಕಾರಕ್ಕೆ ಒಪ್ಪಿಸಿದರು. ಹಣದ ಬೇಡಿಕೆಯೂ ಸೇರಿ ಹಲವು ಬೇಡಿಕೆಗಳನ್ನು ಆತ ಮುಂದಿಟ್ಟಿದ್ದ. ಅರಣ್ಯ ಮತ್ತು ಜೈಲಿನಲ್ಲಿದ್ದ ತನ್ನ ಸಹಚರರನ್ನು ಬಿಡುಗಡೆ ಮಾಡಬೇಕು ಎನ್ನುವ ಬೇಡಿಕೆಯೂ ಪ್ರಮುಖವಾಗಿತ್ತು. ಕೆಲವು ಸಣ್ಣಪುಟ್ಟ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಸಿದ್ಧವಿತ್ತು. ಹಣ ಕೊಟ್ಟು ಬಿಡಿಸಿ ತರುವುದು ಕಷ್ಟದ ಕೆಲಸ, ಆದರೆ ಬೇರೆ ಮಾರ್ಗವಿರಲಿಲ್ಲ. ಹಣ ಕೊಟ್ಟು ಬಿಡಿಸಿಕೊಳ್ಳಲಾಯಿತು ಎಂಬ ವಾದವಿದ್ದರೂ ಇದನ್ನು ಕೃಷ್ಣ ಅವರು ಸ್ಪಷ್ಟವಾಗಿ ನಿರಾಕರಿಸಿದರು. ಡಾಕ್ಟರ್ ರಾಜ್ಕುಮಾರ್ ಬಿಡುಗಡೆಗೊಂಡು ಬಂದ ಬಳಿಕ ವಿಧಾನಸೌಧ ಸಮ್ಮೇಳನ ಸಭಾಂಗಣದಲ್ಲಿ ರಾಜ್ಕುಮಾರ್ ಮತ್ತು ಕುಟುಂಬದವರಿಂದ ಸುದ್ದಿಗೋಷ್ಠಿ ಏರ್ಪಡಿಸಲಾಗಿತ್ತು. ಅದೊಂದು ನಾಡು ಮರೆಯದ ಕ್ಷಣವಾಗಿ ಇಂದಿಗೂ ಉಳಿದಿದೆ. ಇವರ ಅವಧಿಯಲ್ಲಿ ಕಂಬಾಲಪಲ್ಲಿಯಲ್ಲಿ ದಲಿತರ ಸಜೀವ ದಹನ. ಕೋಲಾರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕಂಬಾಲಪಲ್ಲಿಯಲ್ಲಿ 7 ಜನ ದಲಿತರನ್ನು ಪ್ರಬಲ ಜಾತಿಗೆ ಸೇರಿದ ಜನರು ಸಜೀವವಾಗಿ ಸುಟ್ಟು ಹಾಕಿದ ಅಮಾನುಷ ಪ್ರಕರಣ ರಾಜ್ಯವನ್ನೇ ತಲ್ಲಣಕ್ಕೆ ದೂಡಿತು. ಇಡೀ ದೇಶದಲ್ಲೇ ಪ್ರತಿರೋಧದ ತರಂಗವನ್ನೇ ಎಬ್ಬಿಸಿತು. ಆಗ ಗೃಹ ಸಚಿವರಾಗಿದ್ದವರು ಮಲ್ಲಿಕಾರ್ಜುನ ಖರ್ಗೆ. ಸರ್ಕಾರ ವ್ಯಾಪಕ ಟೀಕೆಗೆ ಒಳಗಾಯಿತು. ಆದರೆ ದಲಿತರಿಗೆ ರಕ್ಷಣೆ ಕೊಡುವಲ್ಲಿ ಕೃಷ್ಣ ಅವರು ಸೂಕ್ತ ವ್ಯವಸ್ಥೆ ಮಾಡಿಸಿದರು. ಆ ಗ್ರಾಮದಲ್ಲಿ ಪ್ರತಿ ದಲಿತ ಕುಟುಂಬಕ್ಕೆ 70,000 ವೆಚ್ಚದಲ್ಲಿ 66 ಮನೆಗಳನ್ನು ನಿರ್ಮಿಸಿಕೊಟ್ಟರು. ಕರೀಂಲಾಲ್ ತೆಲಗಿಯ ನಕಲಿ ಛಾಪಾ ಕಾಗದದ ಹಗರಣ ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿತು. ಪುಣೆಯಲ್ಲಿ ನೋಂದಣಿ ಛಾಪಾ ಕಾಗದಗಳ ಹಳೆ ಯಂತ್ರವನ್ನೇ ಹರಾಜಿನಲ್ಲಿ ತೆಗೆದುಕೊಂಡು ಅಲ್ಲಿದ್ದ ನೌಕರರನ್ನೇ ಬಳಸಿಕೊಂಡು ಛಾಪಾ ಕಾಗದ ಮುದ್ರಿಸಿ ತನ್ನದೇ ಜಾಲದ ಮೂಲಕ ಮಾರಾಟ ಮಾಡುತ್ತಿದ್ದ. ಆ ವಿರೋಧ ಪಕ್ಷದ ನಾಯಕರಾಗಿದ್ದ BS Yediyurappa ಅವರು ಹಗರಣವನ್ನು ಅಸ್ತ್ರವಾಗಿ ಬಳಸಿಕೊಂಡಿದ್ದೂ ಅಲ್ಲದೆ ಆಗ ಸಚಿವರಾಗಿದ್ದ ಕೆಲವು ಸಚಿವರ ಜೊತೆ ನಂಟು ಇದೆ ಎಂದು ಆರೋಪಿಸಿದರು. ತೆಲಗಿಯನ್ನು ಬಂಧಿಸಿದ ಸರ್ಕಾರ ಹಗರಣವನ್ನು ಬಯಲಿಗೆಳೆಯಿತು. ಅಲ್ಲಿಂದ ಛಾಪಾ ಕಾಗದದ ಬದಲು ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆಗೆ ಜಾರಿಗೆ ತರಲಾಯಿತು. ಆ ಮೂಲಕ ಮುದ್ರಾಂಕ ನೋಂದಣಿ ಇಲಾಖೆಯನ್ನು ಸಂಪೂರ್ಣ ಗಣಕೀಕರಣಕ್ಕೆ ಒಳಪಡಿಸಿ ಭೂಮಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿ ದೇಶಕ್ಕೆ ಕ್ರಾಂತಿಕಾರಕ ಸುಧಾರಣೆ ತಂದ ರಾಜ್ಯ ಎಂಬ ಹೆಗ್ಗಳಿಕೆಗೂ ಕರ್ನಾಟಕ ಪಾತ್ರವಾಯಿತು. ಸಿಂಗಾಪುರವಾಗಲಿದೆ ಬೆಂಗಳೂರು ಎಂದಾಗ ಬೆಂಗಳೂರಿನಲ್ಲಿ ಮೇಲ್ಸೇತುವೆ, ತೂಗು ಸೇತುವೆಯಂತಹ ಅತ್ಯಾಧುನಿಕ ಸೌಕರ್ಯಗಳು ನಿರ್ಮಾಣವಾಗಲಿವೆ, ಬೆಂಗಳೂರು ಸಿಂಗಾಪುರವಾಗಲಿದೆ, ವಿಶ್ವವೇ ನಮ್ಮ ನಗರದತ್ತ ಗಮನ ಕೇಂದ್ರೀಕರಿಸಲಿದೆ ಎಂದಾಗ 1999ರಲ್ಲಿ ಮುಖ್ಯಮಂತ್ರಿಯಾಗಿದ್ದ SM Krishna ಅವರು ಇಂತಹ ಮಾತುಗಳನ್ನಾಡಿದಾಗ ಅಂದು ಅದನ್ನು ನಂಬದ ಮನಸ್ಸುಗಳೇ ಹೆಚ್ಚು. ಆದರೆ ಅಂದಿನ ಭದ್ರ ಬುನಾದಿಯೇ ಬೆಂಗಳೂರಿಗೆ ಸಿಲಿಕಾನ್ ವ್ಯಾಲಿ, high tech city ಎಂಬಂತಹ ಪ್ರಖ್ಯಾತಿಗಳು ಬರಲು ಇವರೇ ಕಾರಣರಾದರು. SM Krishna ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಾಗ ಮೂಲಸೌಕರ್ಯ ಅಭಿವೃದ್ಧಿಗೆ ವಿಶೇಷ ಗಮನ ಹರಿಸಿದ್ದರು. ಹಲವು ವರ್ಷಗಳಿಂದ ಅವರೊಂದಿಗೆ ಸಂವಾದ ನಡೆಸುವ ಅನೇಕ ಅವಕಾಶಗಳು ನನಗೆ ದೊರೆತಿದ್ದವು. ಈ ಸಂವಾದನಗಳನ್ನು ನಾನು ಯಾವಾಗಲೂ ಗೌರವಿಸುತ್ತೇನೆ ಎಂದು ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಕಂಬನಿ ಮಿಡಿದಿದ್ದಾರೆ. SM Krishna ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅತಿ ಹೆಚ್ಚು ಸವಾಲುಗಳನ್ನು ಎದುರಿಸಿದರು. ಬೆಂಗಳೂರನ್ನು ಸಿಂಗಾಪುರ ಮಾಡುವ ಕನಸು ಕಂಡಿದ್ದರು. ಆ ಕನಸು ನನಸಾಗಲಿಲ್ಲ. ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಕ್ಕೆ ಇವರ ಕೊಡುಗೆ ಅಪಾರ. ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿಯಾಗಿ ರೂಪಿಸಿದ ಕೀರ್ತಿ ಕೃಷ್ಣ ಅವರದ್ದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳುತ್ತಾ ಅವರ ಸಾವಿಗೆ ಕಂಬನಿಯನ್ನು ಮಿಡಿದರು. ಕುಂಚೂರು ಕಲೀಂ, ನೆರವಿನ ಕೈಗಳು, ಮರಿಯಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ನೀಡಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.